ಹೇಳ್ತಾ ಇದ್ದೀನಿ, ಅವರೆಲ್ಲ ವಿತ್ ಫೋನ್ ನಂಬರ್ಸ್ ತಗೊಂಡಿದ್ದೀವಿ.
ಸಾರಿ.
ಒಂದು ಟೀಮ್, ಅದಕ್ಕೆ ಸಪ್ರೇಟ್ ಟೀಮು, ಆ ಗ್ರೀವೆನ್ಸಸ್ ಅಡ್ರೆಸ್ ಮಾಡೋಕ್ಕೆ ಒಂದು ಟೀಮ್ ಮಾಡ್ತೀವಿ. ಅವ್ರ ಹತ್ರ ಎಲ್ಲ ಮತ್ತೆ ಅವ್ರು ಅರ್ಜಿ ಕೊಟ್ಟಿರ್ತಾರೆ, ಅರ್ಜಿ ಸರಿ ಇಲ್ಲ ಅಂತಂದ್ರೆ ತಿರ್ಗಾ ಅವ್ರಿಗೆಲ್ಲ ಫೋನ್ ಮಾಡಿ ಎಲ್ಲ ಕರ್ಸ್ಕೊಳ್ಳೋದು, ಇಲ್ಲಾಂದ್ರೆ ಇನ್ಫಾರ್ಮೇಶನ್ ತೆಗೆದುಕೊಳ್ಳೋದು. ಆ, ನಮ್ಮ ಲೋಕಲ್ ಅಧಿಕಾರಿಗಳು ಹೋಗಿ ಕೆಲವೆಲ್ಲ ಸೈಟ್ಗಳು ಮುಚ್ಕೊಂಡಿದ್ದಾರೆ, ರಸ್ತೆ ಮುಚ್ಚಿದ್ದಾರೆ, ಆ, ನಮ್ಗೆಲ್ಲ ಸ್ಮಶಾನ ಆ, ಇದು ಮುಚ್ಕೊಂಡಿದ್ದಾರೆ, ಒತ್ತುವರಿ ಆಗಿದೆ, ಇದೆಲ್ಲ ಕೂಡ ಕೊಟ್ಟಿದ್ದಾರೆ. ಅವನ್ನೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದಕ್ಕೆ ಏನೇನು ಪರಿಹಾರ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇದೆಲ್ಲ ಆದ್ಮೇಲೆ ನಾನು ಇನ್ನೊಂದು ಸಪ್ರೇಟ್ ಮೀಟಿಂಗ್ನ ಕರೀತೀನಿ ಬೆಂಗಳೂರು ಸಿಟಿ ಆದ್ಮೇಲೆ. ಒಟ್ಟಾರೆ ಕಾಂಪ್ರಹೆನ್ಸಿವ್ ಆಗಿ ಎಲ್ಲ ಏನೆಲ್ಲ ತೀರ್ಮಾನ ಮಾಡಬೇಕು ಅಂತ ಹೇಳಿ. ಸೊ ಜನರು ಅವ್ರಿಗೆ ಗೊತ್ತಾಗಬೇಕು, ನಾವು ಆಫೀಸರ್ಸು ಅವ್ರಿಗೆ ತೊಂದರೆ ಕೊಡಬಾರ್ದು, ನಾವು ಹ್ಯಾರಾಸ್ಮೆಂಟ್ ಮಾಡಬಾರ್ದು ಅನ್ನೋದು ನಮ್ಮ ಆಫೀಸರ್ಸ್ಗಳಿಗೆ ಒಂದು ಸಂದೇಶ ಕೊಡಬೇಕು. ಕಷ್ಟ ಇರೋದು ಮಾತ್ರ ಸರ್ಕಾರ ಕಚೇರಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ ಹುಡ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ಯಾರು ಹುಡ್ಕೊಂಡು ಹೋಗೋದಿಲ್ಲ. ಸೊ ಅವರು ಅಲ್ದಾಡೋಂಥ ಕೆಲಸ ಆಗ್ಬಾರ್ದು. ಎಲ್ಲಿ ನ್ಯಾಯ ಇಲ್ಲ ಅವ್ರಿಗೆ ನ್ಯಾಯ ಕೊಡಿಸುವಂಥದ್ದು.
ಹಕ್ಕುಪತ್ರ ಸಿಗ್ತಿಲ್ಲ ಅಂತಲೂ ಕೂಡ ಜಾಸ್ತಿ.
ಹಕ್ಕುಪತ್ರಗಳು ಕೆಲವೆಲ್ಲ ಹಕ್ಕುಪತ್ರ ಕೊಡ್ಬೇಕಾದ್ರೆ ಅದನ್ನೆಲ್ಲ ನೋಡ್ಬೇಕಲ್ಲ, ಕಾನೂನಿನ ರೀತಿ ನೋಡ್ಬೇಕು. ಸ್ವಲ್ಪ ಹ್ಯಾರಾಸ್ಮೆಂಟ್ ಅಂತೂ ಇಲ್ಲಿ ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ಇವತ್ತು B D A commissioner, B B M P commissioner, revenue officers, D C ಅವರೆಲ್ಲ ಕೂಡ ಇದನ್ನ ಗಮನಿಸ್ತಾರೆ.